ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕು ಮೈಲಾರದಲ್ಲಿ ಮೈಲಾರಲಿಂಗೇಶ್ವರ ಸ್ವಾಮಿ ಜಾತ್ರೆ ಹಾಗೂ ಕಾರ್ಣಿಕೋತ್ಸವ ಜರುಗಿತು. ವಿಜಯನಗರ ಜಿಲ್ಲಾಡಳಿತದ ಸಹಕಾರದೊಂದಿಗೆ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿ ಜಾತ್ರೆ ಹಾಗೂ ಕಾರ್ಣಿಕೋತ್ಸವ ಅದ್ದೂರಿಯಾಗಿ ಜರುಗಿತು. ಕಾರ್ಣಿಕ ನುಡಿಯುವ ಸ್ಥಳ ಡೆಂಕಣ ಮರಡಿಯಲ್ಲಿ ವಂಶ ಪಾರಂಪರಿಕ ಧರ್ಮ ರತ್ನಾಕರಾದ ಶ್ರೀ ವೆಂಕಯ್ಯಪ್ಪ ಒಡೆಯರ್ ಕುದುರೆ ಮೇಲೆ ಬಂದು ಕಾರ್ಣಿಕ ನುಡಿಯುವ ಸ್ಥಳಕ್ಕೆ ಪೂಜೆ ನೆರವೇರಿಸಿದರು. ನಂತರ ಶ್ರೀರಾಮಪ್ಪ ಗುರುವಯ್ಯನವರು ಡೆಂಕನ ಮರಡಿಯಲ್ಲಿ ಬಿಲ್ಲನ್ನು ಏರಿ ಸದ್ದಲೆ ಎದ್ದು ಸಂಪಾದಿತಲೇ ಪರಾಕ್ ಎಂಬ ಭವಿಷ್ಯವಾಣಿಯನ್ನ ನುಡಿದರು.
ಭಕ್ತರು ಎಲ್ಲೆಲ್ಲಿ ನಿಂತ್ಕೊಂಡಿದ್ದೀರೋ ಎಲ್ಲರೂ ಅಲ್ಲೇ ಕುತ್ಕೋಬೇಕು ದಯವಿಟ್ಟು. ಸಹನೆಯಿಂದ.
ಭವಿಷ್ಯವಾಣಿ ನುಡಿದ ತಕ್ಷಣ ಲಕ್ಷಾಂತರ ಭಕ್ತಾದಿಗಳು 7 ಕೋಟಿ ಚಾಂಗಮಲೋ ಎಂದು ಭಕ್ತಿಯಿಂದ ಸ್ವಾಮಿ ಕೃಪೆಗೆ ಪಾತ್ರರಾದರು. ಕಾರ್ಣಿಕೋತ್ಸವ ಕಾರ್ಯಕ್ರಮಕ್ಕೆ ಶ್ರೀ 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 ಪ್ರಸನ್ನಾನಂದಪುರಿ ಮಹಾಸ್ವಾಮೀಜಿಗಳು, ಕಾಗಿನೆಲೆ ಗುರುಪೀಠ, ವಿಜಯನಗರ ಜಿಲ್ಲೆ ಜಿಲ್ಲಾಧಿಕಾರಿ ಎಂಎಸ್ ದಿವಾಕರ್, ಐಜಿಪಿ ಲೋಕೇಶ್ ಕುಮಾರ್, ವಿಜಯನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಹರಿಬಾಬು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ಸದಾಶಿವ ಪ್ರಭು, ಹೂವಿನ ಹಡಗಲಿ ಶಾಸಕರಾದ ಶ್ರೀ ಕೃಷ್ಣ ನಾಯಕ್ ಮುಂತಾದವರು ಕಾರ್ಣಿಕ ನುಡಿಯನ್ನ ಕೇಳಲು ಆಗಮಿಸಿದರು. ಕಾರ್ಣಿಕ ನುಡಿಯನ್ನು ಕೇಳಿದ ವಿಶ್ಲೇಷಕರು ಈ ವರ್ಷ ಮಳೆ ಬೆಳೆ ಆಗಿ ಸಮೃದ್ಧಿ ಇರುತ್ತದೆ ಎಂದು ಅಭಿಪ್ರಾಯಪಟ್ಟರು. ರಾಜಕೀಯವಾಗಿ ನೋಡೋದಾದರೆ ಲೋಕಸಭಾ ಚುನಾವಣೆಯಲ್ಲಿ ಒಂದೇ ಒಂದು ಪಕ್ಷ ಪೂರ್ಣ ಬಹುಮತದಿಂದ ಅಧಿಕಾರಕ್ಕೆ ಬರುತ್ತದೆ ಎಂದು ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ವರದಿ ಆನಂದ್ ಕುಮಾರ್ ಜಿ.
ಈ ವರ್ಷದ ಕಾರ್ಣಿಕ ನುಡಿಯಲು.